ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರೇ, ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದೇವೆ. 2 ನಿಮಿಷ ಟೈಮ್ ಕೊಟ್ಟಿದ್ದಾರೆ, ಅಷ್ಟರೊಳಗಡೆನೆ ಮುಗಿಸ್ತಾನೆ. ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದೇವೆ, ಪರಿಹಾರ ಏನು ಅನ್ನೋದು ನಾವು ಇವತ್ತಿನವರೆಗೂ ಕಂಡುಕೊಂಡಿಲ್ಲ. ಕಳೆದ ಒಂದೊಂದೂವರೆ ತಿಂಗಳ ಮುಂಚೆ ನಮಗೂ ಒಂದು ರೀತಿಯ ತೊಂದರೆ ಆಯಿತು. ಅಲ್ಲಿಯ ರಾಜಕಾರಣಿಗಳನ್ನು, ಎಲ್ಲ ಪಕ್ಷದ ರಾಜಕಾರಣಿಗಳನ್ನು ಭೇಟಿ ಮಾಡಿ ಅವ್ರಿಗೆ ನಮಗೆ ಸರ್ಕಾರದಿಂದ ಆಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಅರಿವನ್ನು ಮೂಡಿಸುವಂಥ ಕೆಲಸ ಮಾಡಿದ್ವಿ. ಆ ಸಮಯದಲ್ಲಿ ನಾನು ರಾಜ್ಯಾಧ್ಯಕ್ಷರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಅಲ್ಲಿ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡ್ವಿ. ಆದರೆ ಅವ್ರಿಗೆ ಯಾರಿಗೂ ನಮ್ಮನ್ನೇ ಕೇಳ್ತಾರೆ, ಯಾವ ಚಾನಲ್ ಮುಖಾಂತರ ನೀವು ಸರ್ಕಾರನ ಅಪ್ರೋಚ್ ಮಾಡ್ತೀರಾ ಅಂತ. NTO 1, NTO 2, NTO 3, NTO 4 ಬಗ್ಗೆ ಮಾತಾಡ್ತಾ ಇದ್ದೇವೆ. ಚಿಕ್ಕಮಗಳೂರಿನ ಲೋಕಸಭಾ ಸದಸ್ಯರನ್ನ ನಾವು ಭೇಟಿ ಮಾಡಿ ಕೇಂದ್ರ ಸರ್ಕಾರದಿಂದ ತಪ್ಪು ತಿಳ್ಕೋಬೇಡಿ, ನಾನು 30 ವರ್ಷದಿಂದ ಆ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರೋನು, ಅವರಿಗೆ ನೇರವಾಗಿ ನಾನು ಪ್ರಶ್ನೆ ಕೇಳಿದೆ, ಯಾವ ಕಾರಣಕ್ಕೆ ನೀವು ಡಿಜಿಟಲೈಸೇಷನ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಮಗೆ ಒಂದು ದಾರಿನ ಕೊಡ್ತಾ ಇಲ್ವಲ್ಲ, ಯಾವ ಮುಖಾಂತರ ನಾವು ಅವರನ್ನ ಅಪ್ರೋಚ್ ಮಾಡಬೇಕು, ಟ್ರಾಯ್ ಅವ್ರನ್ನ ಯಾವ ರೀತಿ ನಾವು ಮಾತಾಡಿಸ್ಬೇಕು, ಟ್ರಾಯ್ ಅವ್ರ ಜೊತೆ ಯಾವ ರೀತಿ ನಾವು ಡಿಸ್ಕಷನ್ ಮಾಡಬೇಕು, ಯಾವ ರಸ್ತೆನೂ ನಮಗೆ ಕಾಣ್ತಾ ಇಲ್ಲ. ನೀವು NTO 1 ಹಾಕ್ತೀರಾ, NTO 2 ಹಾಕ್ತೀರಾ, NTO 3 ಹಾಕ್ತೀರಾ, NTO 4 ಹಾಕ್ತೀರಾ, ಕಸ್ಟಮರ್ಸ್ಗೆ ಕಮ್ಮಿ ಆಗುತ್ತೆ ಅಂತೀರಾ. ಈಗೆಲ್ಲ ರೇಟಿನ ಬಗ್ಗೆ ಮಾತಾಡಿದ್ವಿ. ಹಾಗೆ ಅದನ್ನು ನಾನು ಸದನದಲ್ಲಿ ಮತ್ತು ಲೋಕಸಭೆಯಲ್ಲಿ ಮತ್ತು ಅಲ್ಲಿಗೆ ಸಂಬಂಧಪಟ್ಟಂಥ ಮಿನಿಸ್ಟರ್ ಜೊತೆ ಮಾತಾಡ್ತೇನೆ, ಅದಕ್ಕೆ ಪೂರ್ತಿಯಾದಂಥ ವಿವರಗಳನ್ನು ನಮಗೆ ಕೊಡಿ ಅಂತೇಳಿ ಕೇಳಿದ್ರು. ಯಾಕಂದರೆ ರಾಜು ಪೂಜಾರರ ಭಾವ ನಮ್ಮ ಭಾಗದ ಲೋಕಸಭಾ ಸದಸ್ಯರು. ನಾನು ಶಿವಮೊಗ್ಗದ ರಘುಪತಿಯವರ ಮುಖಾಂತರ ಚರ್ಚೆ ಮಾಡಿ ಒಂದಷ್ಟು ಡಾಕ್ಯುಮೆಂಟ್ಸನ್ನು ನಾವು ಅವರಿಗೆ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ರೀತಿ ಏನಾದರೂ ಒಂದು ಪ್ರಯತ್ನ ನಾವು ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ನಾನು ರಾಜ್ಯಾಧ್ಯಕ್ಷರಲ್ಲಿ ವಿನಂತಿ ಮಾಡ್ತೇನೆ, ನಮ್ಗೆ ಯಾವ ಚಾನಲ್ಲು ಇಲ್ಲ, ನಾವು ಹೋಗಿ ಕೂಗಾಡ್ತೀವಿ ಅಂತಂದರೆ ಬರೀ ನಿಮಗೆ ಗೊತ್ತಿದೆ, KCL ಆದಾಗ ರೆಸ್ಟ್ ಆಫ್ ಕರ್ನಾಟಕದಲ್ಲಿ ಅಸೋಸಿಯೇಷನ್ಗೆ ನಿಂತಂಥ ಮೊದಲನೇ ಊರು ಯಾವ್ದಾರು ಇದ್ರೆ ಅದು ನಮ್ಮ ಚಿಕ್ಕಮಗಳೂರು. KCL ಅವ್ರ ಜೊತೆ ನಾವು ನಿಂತ್ಕೊಂಡು ಫಸ್ಟ್ ಸಿಗ್ನಲ್ ನಾವು ROK ತಗೊಂಡೋದವ್ರು ನಾವೇ. ನಮಗೇನೋ ಗೊತ್ತಿಲ್ಲ, ಗಂಧ ಗೊತ್ತಿಲ್ಲ, ಗಾಳಿ ಗೊತ್ತಿಲ್ಲ, ಒಟ್ಟು ಬಾಕ್ಸ್ ಹಾಕಬೇಕು. ಬಾಕ್ಸ್ ನೀವು ಯಾರು ಕೊಟ್ಟಿಲ್ಲ, ರೇಟ್ ಕೊಟ್ಟು ಚಿಕ್ಕಮಗಳೂರವ್ರು ನಾವು ತೊಗೊಂಡೋದ್ವಿ. ನಾವು ಬಿಟ್ಮೇಲೆ ಮಂಡ್ಯದವ್ರು ತೊಗೊಂಡೋದ್ರು. ಆದರೆ ಸಂಘದ ಜೊತೆ ನಿಲ್ಲಬೇಕು, ಏನೋ ಒಂದು ಪ್ರಯತ್ನ ಮಾಡಬೇಕು ಅಂದಾಗ ನಮಗೆ ದಾರಿ ಯಾವುದು, ಯಾರ ಜೊತೆ ನಾವು ಮಾತಾಡಬೇಕು, ಈ ಒಂದು ಪ್ರಯತ್ನನ ನಾವು ಸಹ ರಾಜ್ಯಾಧ್ಯಕ್ಷ ಗಮನಕ್ಕೆ ತರ್ತೇವೆ. ಲೋಕಸಭಾ ಸದಸ್ಯರ ಮುಖಾಂತರ ಒಂದು ಪ್ರಯತ್ನ ಮಾಡ್ತೇವೆ, ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಪ್ರಯತ್ನ ಅಂತೂ ಖಂಡಿತ ಚಿಕ್ಕಮಗಳೂರವ್ರು ನಾವು ಮಾಡೇ ಮಾಡ್ತೇವೆ, ಅದರಲ್ಲಿ ಯಾವುದೇ ಇದಿಲ್ಲ. ಚಿಕ್ಕಮಗಳೂರಿನ ಎಲ್ಲ MLCಗಳು, ನಮ್ಮ ಸರ್ ಒಬ್ರು ಮಾತಾಡ್ತಾ ಹೇಳ್ತಿದ್ರು ನಮಗೊಬ್ರು MLC ಬೇಕು ಅಂತ. ಎಲ್ಲ MLCಗಳಿಗೆ MLAಗಳಿಗೆ ಹೇಳಿದ್ದೇವೆ, ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಈ ಸಮಸ್ಯೆಗಳಾಗ್ತಾ ಇದೆ, ಇದಕ್ಕೆ ಪರಿಹಾರ ಕೊಡಿ ಅಂತ. ಇವೆಲ್ಲ ಒಂದೊಂದು ಪ್ರಯತ್ನ ಮಾಡಿದ್ರೆ ಏನಾದ್ರು ಒಂದು ರೂಟನ್ನು ಹುಡುಕ್ಬೋದಾ ಅಂತ. ಹಾಗೆ ಲೋಕಲ್ MSO ಜೊತೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾವು 5 ವರ್ಷದಿಂದ KCL ಜೊತೆ ಫಸ್ಟ್ ಪ್ರಾರಂಭ ಆದಾಗಿಂದನೂ ನಾವು ಪ್ಯಾಟ್ರಿಕ್ ರಾಜು ಅವ್ರ ಜೊತೆ ಸೇರಿಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ರೀತಿ ಪ್ರಯತ್ನನ ಮಾಡಬೇಕು. ಈಗಾಗಲೇ ನೋವಾಗುತ್ತೆ. 2001ರಲ್ಲಿ ನಾವು ಫಸ್ಟ್ ಚಿಕ್ಕಮಗಳೂರಲ್ಲಿ ಅಸೋಸಿಯೇಷನ್ ಮಾಡಿದ್ದು, 2024ರಲ್ಲಿ ಮತ್ತೆ ಅಸೋಸಿಯೇಷನ್ ಮಾಡಿದ್ದೇವೆ 24 ಡಿಸೆಂಬರಲ್ಲಿ. ಮತ್ತೆ ನಿಮ್ಮನ್ನೆಲ್ಲ ಕರೀತೇವೆ ಚಿಕ್ಕಮಗಳೂರಿಗೆ. ಒಂದ್ಸಲ ಕರೆದಿದ್ವಿ, ನಿಮ್ಗೆ ಯಾರಿಗೆ ನೆನಪಿದೆಯಲ್ಲ ಗೊತ್ತಿಲ್ಲ. 2008ರಲ್ಲಿ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಜೊತೆ ಸೇರಿದ್ವಿ. ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರಿಗೂ ತಮ್ಮನ್ನೆಲ್ಲ ಕರಿತೇವೆ. ಇದೇ ರೀತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಬರೋದ್ರ ಜೊತೆಗೆ ಏನಾದರೂ ಪರಿಹಾರ ಹುಡ್ಕೊಂಡ್ ಬರಬೇಕು ಅನ್ನೋದು ನನ್ನ ವಿನಂತಿ. ಹಾಗೆ ಇನ್ನೊಂದು ಪ್ರಶ್ನೆ ನಾವು ಮಾಡಬೇಕಾಗಿದೆ. ನಾವೆಲ್ಲ ಟೆಕ್ನಾಲಜಿ ಜೊತೆ ಹೋಗ್ಬೇಕು, ಖಂಡಿತ ಒಪ್ಕೊಳ್ತೇನೆ. ನಾನು ನಗರ ಭಾಗದಲ್ಲಿದ್ದೇನೆ. ಅವನು ಬಾಕ್ಸಲ್ಲಿ ಕೊಡಂಗಿಲ್ಲ ಅಂತ ಒಂದು ರೂಲ್ಸ್ ಇದೆ. ಈಗ ಹೊಸ್ದಾಗಿ ಒಂದು ಟ್ರಾಯ್ ಅವ್ರು ರಿಜಿಸ್ಟ್ರೇಷನ್ ಕೇಳ್ತಾರೆ, ಏನೋ 5,000 ರೂಪಾಯಿ ಕಟ್ಟಬೇಕು ಅಂತ. ಅದರಲ್ಲಿ ನೀನು ಎಲ್ಲಿ ಬೇಕಾದರೂ ಕೇಬ್ಲಿಂಗ್ ಮಾಡ್ಬೋದು ಅಂತ ಹೇಳ್ತಾನೆ. ಹೇಗಿದು, ಯಾವ ರೀತಿ ಇದನ್ನ ಪ್ರಶ್ನೆ ಮಾಡೋಕೆ ನಮಗೇನು ದಾರಿ ಇಲ್ವಾ? ನಮಗೆ ಇವರು ಆಂಡ್ರಾಯ್ಡ್ ಬಾಕ್ಸು ಕೊಡ್ತಾ ಇಲ್ಲ, ನಾವು ಅವ್ರ ಜೊತೆ ಹೇಗೆ ಫೈಟ್ ಮಾಡೋದು? ನಗರ ಪ್ರದೇಶದಲ್ಲಾಗಲಿ ಹಳ್ಳಿ ಪ್ರದೇಶದಲ್ಲಾಗಲಿ ಏರ್ ಫೈಬರ್ ಹಾಕ್ತಾನೆ, ಬಾಕ್ಸ್ ಹಾಕ್ತಾನೆ. ನಮ್ಮ ಎದುರುಗಡೆ 15-20 ವರ್ಷದಿಂದ ಅವ್ರ ಮನೇಲಿ ನಾವು ಕೇಬಲ್ ಕೊಟ್ಟಿರ್ತೀವಿ, ಕ್ಲೀನಾಗಿ ಕಿತ್ಬಿಟ್ಟು ನಾವು ಒಂದೊಂದು ಕನೆಕ್ಷನ್ಗೂ ಹೊಡೆದಾಡಿದೀವಿ ಆಪ್ರೇಟರ್ಗಳು ಅಕ್ಕಪಕ್ಕ. ಕಣ್ಣೆದುರುಗಡೆ ಕೀಳ್ತಾನೆ, ಇಲ್ಲ ಟಕ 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 ಅಂತ DTH ಒಂದು ಮಳೆ ಹೊಡಿತಾನೆ. ಇದಕ್ಕೇನು ಪರಿಹಾರ ಇಲ್ವಾ? ಬರೀ ನಾವು ಪ್ರಾಬ್ಲಮ್ಗಳನ್ನು ಹೇಳ್ಕೊಂಡು ಹೋಗ್ತೀವ? ಈ ಪ್ರಯತ್ನನ ರಾಜ್ಯ ಸಂಘ ಮಾಡಬೇಕು ಅಂತೇಳಿ ನಾವಂತೂ ಚಿಕ್ಕಮಗಳೂರಿಂದ ಮತ್ತು ಶಿವಮೊಗ್ಗದ ಭಾಗದಲ್ಲಿ ನಾವು ಇದೊಂದು ಪ್ರಯತ್ನ ಕೈ ಹಾಕ್ತಾ ಇದ್ದೇವೆ. ಅದು ಎಷ್ಟು ಸಕ್ಸಸ್ ಆಗ್ತೀವೋ ಗೊತ್ತಿಲ್ಲ, ಯಾಕೆಂದರೆ ರಾಷ್ಟ್ರದ ಮಟ್ಟದಲ್ಲಿ ಒಂದು ಪ್ರಯತ್ನ ನಡೀತಾ ಇದೆ. ಅವರು ಅದ್ರ ಬಗ್ಗೆ ಒಂದಷ್ಟು ರಘುಪತಿಯವರಿಗೆ ಗೊತ್ತಿದೆ, ನಾವು ಒಂದಷ್ಟು ಚರ್ಚೆ ಮಾಡಿದ್ದೇವೆ. ಅವ್ರು ಯಾರು ನಮ್ಮನ್ನು ಉಳಿಸೋ ರೀತಿಲಿ ರಾಷ್ಟ್ರೀಯ ಸಂಘಟನೆಗಳಿಲ್ಲ. ಈ ಪ್ರಾರಂಭನ ನಾನು ಕರ್ನಾಟಕ ರಾಜ್ಯ ಕೇಬಲ್ ಆಪರೇಟರ್ ಸಂಘ ತಗೋಬೇಕು ಅನ್ನೋ ಒಂದು ವಿನಂತಿಯನ್ನು ನಾನು ಮಾಡ್ತೇನೆ. ಇದಕ್ಕೊಂದು ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ, ನಿಮ್ಮ ಜೊತೆಗೆ ನಾವು ಇರ್ತೇವೆ ಅಂತೇಳಿ ಹೇಳ್ತಾ, ಈ ಒಂದು ಸಂಘ ಕಟ್ಟಿ ಒಂದು ವರ್ಷ ಆಯಿತು. ಒಂದು ಉದ್ದೇಶಕ್ಕೋಸ್ಕರ ಸಂಘ ಕಟ್ಟಿದ್ವಿ ಅಂತ. ಆ ಉದ್ದೇಶ ಆ ಒಬ್ಬ ಆಪರೇಟರ್ನ ಕಳ್ಕೊಳ್ಳೋದ್ರಿಂದ ಆಯ್ತಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಹೇಳಿ ಚಿಕ್ಕಮಗಳೂರಿಂದ ತಮ್ಮಲ್ಲಿಗೆ ಬಂದು ನಮಗೆ ಒಂದು ಆಹ್ವಾನವನ್ನು ನೀಡಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಗೌರಿಬಿದೂರಿನ ಎಲ್ಲ ಆಪರೇಟರ್ಗಳು, ಈ ಸಂಘ ಇನ್ನೂ 100 ಕಾಲ ಸುಖವಾಗಿರಲಿ, ಆ ಆಪರೇಟರ್ಗಳಿಗೆ ಆ ಕುಟುಂಬಕ್ಕೆ ಶಾಂತಿ ನೆಮ್ಮದಿಯನ್ನು ಭಗವಂತ ಕರುಣಿಸಲಿ ಅಂತೇಳಿ ವಿನಂತಿಯೊಂದಿಗೆ ಮತ್ತೊಮ್ಮೆ ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ಕೊಳ್ತೇನೆ. ಇದಕ್ಕೇನಾದರೂ ಒಂದಷ್ಟು ಪರಿಹಾರಗಳಿದ್ರೆ, ಹೇಗಿದ್ರು ರಾಜ್ಯ ಸರ್ಕಾರದ ಗ್ರೂಪ್ಗಳಿದೆ, ಆ ಗ್ರೂಪ್ಗಳಲ್ಲಿ ನೀವು ಒಂದಷ್ಟು ಶೇರ್ ಮಾಡಿ ಒಂದು ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ಅವಕಾಶಕ್ಕಾಗಿ ತಮಗೆಲ್ಲರಿಗೂ ಒಂದ್ಸಿ ನಮಸ್ಕಾರ, ಧನ್ಯವಾದಗಳು.